ಮೈಸೂರು ಕರ್ನಾಟಕ ರಾಜ್ಯದ ಪ್ರಮುಖ ಜಿಲ್ಲೆ, ಹಾಗೆ ಅಷ್ಟೇ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಜಿಲ್ಲೆ. ಮೈಸೂರಿನಂತೆ ಮೈಸೂರಿನ ರೈಲ್ವೆ ನಿಲ್ದಾಣ ಕೂಡ ಸಾಕಷ್ಟು ಹೆಸರುವಾಸಿಯಾಗಿದೆ. ಇನ್ನು ಪಾರಂಪರಿಕ ಮೈಸೂರು ರೈಲ್ವೆ ನಿಲ್ದಾಣದ ಕಟ್ಟಡವನ್ನು ಸಾವಿರದ ಒಂಬೈನೂರ ನಲವತ್ತರ ದಶಕದ ಅಂತ್ಯದಲ್ಲಿ ನಿರ್ಮಿಸಲಾಯಿತು. ಪ್ರಸ್ತುತ ಈಗ ಇಲ್ಲಿ ಆರು ಪ್ಲಾಟ್ಫಾರ್ಮ್ಗಳಿದೆ. ಲಿಫ್ಟ್ಗಳು, ಸಬ್ವೆ ಮತ್ತು ಎರಡು ಎಸ್ಕಲೇಟರ್ಗಳ ಮೂಲಕ ತಡೆಮುಕ್ತ ಪ್ರವೇಶದ ಮೂಲಕ ಇಲ್ಲಿ ಸಂಪರ್ಕಿಸಬಹುದು. ಇನ್ನು ಕಟ್ಟಡದ ಒಳಭಾಗದಲ್ಲಿ ಕಾಯ್ದಿರಿಸಿದ ಟಿಕೆಟ್ ಮತ್ತು ಮುಂಗಡ ಬುಕ್ಕಿಂಗ್ ಆಗಿ ಕೌಂಟರ್ಗಳು ಕೂಡ ಇದೆ. ಸ್ವಯಂಚಾಲಿತ ಟಿಕೆಟ್ ವಿತರಣಾ ಯಂತ್ರಗಳು ಕೂಡ ಇದೆ. ಮೈಸೂರು ರೈಲ್ವೆ ವಿಭಾಗ ಮತ್ತು ಮೈಸೂರು ರೈಲು ನಿಲ್ದಾಣವು ಸ್ವಚ್ಛತೆಗೆ ಸಾಕಷ್ಟು ಖ್ಯಾತಿಯನ್ನು ಹೊಂದಿದೆ. ರೈಲ್ವೆ ಅಧಿಕಾರಿಗಳ ಪ್ರಕಾರ ಇದು ನೈಋತ್ಯ ರೈಲ್ವೆಯ ಮೂರು ವಿಭಾಗಗಳಲ್ಲಿ ಅತ್ಯಂತ ಸ್ವಚ್ಛವಾದ ವಿಭಾಗ ಅಂತ ಹೇಳಲಾಗುತ್ತೆ. ಮೈಸೂರು ರೈಲ್ವೆ ನಿಲ್ದಾಣವನ್ನು ಮತ್ತಷ್ಟು ಸುಂದರಗೊಳಿಸುವಂತಹ ಸಲುವಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಥಳೀಯ ಕಲಾವಿದ ಅರುಣ್ ಯೋಗಿರಾಜ್ ಅವರ ಲೈಫ್ is A journey ಅನ್ನುವಂಥ ಒಂದು ಶಿಲ್ಪವನ್ನು ಕಟ್ಟಡದ ಪ್ರವೇಶ ದ್ವಾರದಲ್ಲಿ ಸ್ಥಾಪಿಸಲಾಯಿತು. ಈ ಶಿಲ್ಪವು ವಿಶಿಷ್ಟ ಭಂಗಿಗಳಲ್ಲಿ ಪ್ರಯಾಣಿಕರನ್ನ ಪ್ರತಿನಿಧಿಸುವಂಥ ಆರು ಪ್ರತಿಮೆಗಳನ್ನು ಒಳಗೊಂಡಿದೆ. ಇನ್ನು ಮೈಸೂರು ರೈಲ್ವೆ ನಿಲ್ದಾಣ ಅತ್ಯಂತ ಪ್ರವಾಸಿ ಸ್ನೇಹಿ ನಿಲ್ದಾಣ ಅಂತಲೂ ಕೂಡ ಹೆಸರುವಾಸಿಯಾಗಿದೆ. ಹೌದು, ಭಾರತದ ದಕ್ಷಿಣ ಭಾಗವು ಪ್ರವಾಸಿಗಳ ಸಂಖ್ಯೆಯಲ್ಲಿ ತ್ವರಿತ ಏರಿಕೆ ಕೂಡ ಕಂಡಿರುವಂಥದ್ದು ಮತ್ತು ಇದರ ಪರಿಣಾಮವಾಗಿ ದೇಶದ ಉಳಿದ ಭಾಗಗಳಿಗೆ ಸಂಪರ್ಕವು ತೀವ್ರವಾಗಿ ಮೈಸೂರಿನಲ್ಲಿ ಸುಧಾರಿಸಿದೆ. ನೈಋತ್ಯ ರೈಲ್ವೆ ವಲಯದಲ್ಲಿರುವಂತಹ ಪ್ರಮುಖ ಜಂಕ್ಷನ್ಗಳಲ್ಲಿ ಮೈಸೂರು ರೈಲು ನಿಲ್ದಾಣದ ಕರ್ನಾಟಕದ ಪ್ರಮುಖ ಜಂಕ್ಷನ್ ಅಂತ ಕೂಡ ಹೇಳಬಹುದು. ಈ ಹಿಂದೆ ಮೈಸೂರು ರಾಜ್ಯ ರಾಜಧಾನಿ ಬೆಂಗಳೂರಿಗೆ ಮೀಟರ್ ಗೇಟ್ ಮೂಲಕ ಸಂಪರ್ಕವನ್ನು ಕಲ್ಪಿಸಲಾಗ್ತಾ ಇತ್ತು. ಆದಾಗ್ಯೂ ಇದನ್ನ ಬ್ರಾಡ್ ಗೇಜ್ ಆಗಿ ಪರಿವರ್ತಿಸಿದ ನಂತರ ಮೊದಲು ಬೆಂಗಳೂರಿನಿಂದ ಕೊನೆಗೊಂಡ ಅನೇಕ ರೈಲುಗಳನ್ನು ಈಗ ಮೈಸೂರಿನವರೆಗೂ ಕೂಡ ವಿಸ್ತಾರ ಮಾಡಲಾಗಿದೆ. ಇದು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರ ಸಾಲಿನಲ್ಲಿ ಅತಿ ಹೆಚ್ಚು ಪ್ರವಾಸಿಗರನ್ನ ಹೊಂದಿರುವಂಥ ಜೊತೆಗೆ ವರ್ಷದ ಸ್ನೇಹಿ ನಿಲ್ದಾಣ ಅನ್ನುವಂಥ ಪ್ರಶಸ್ತಿಯನ್ನು ಕೂಡ ಗೆದ್ದುಕೊಂಡಿದೆ. ಇನ್ನು ಮೈಸೂರಿನ ರೈಲು ಮಾರ್ಗದ ಬಗ್ಗೆ ನೋಡೋದಾದ್ರೆ ಎರಡು ವಿಭಿನ್ನ ಟ್ರ್ಯಾಕ್ಗಳಿದೆ. ಒಂದು ಬೆಂಗಳೂರಿನಿಂದ ಬರುತ್ತೆ, ಇನ್ನೊಂದು ಹಾಸನದಿಂದ ಬರುತ್ತೆ. ಇವು ಮೈಸೂರಿನಲ್ಲಿ ಒಟ್ಟಾಗುತ್ತೆ. ನಂತರ ಟ್ರ್ಯಾಕ್ ನಂಜನಗೂಡು ಮತ್ತು ಚಾಮರಾಜನಗರ ಕಡೆಗೆ ಸಾಗೋದಕ್ಕೆ ವಿಭಜಿಸುತ್ತೆ. ಈ ಮಾರ್ಗವನ್ನ ಕೊಯಮತ್ತೂರಿನವರೆಗೆ ವಿಸ್ತರಿಸುವಂತಹ ಪ್ರಸ್ತಾವನೆ ಕೂಡ ಇದೆ. ಆದರೆ ಸತ್ಯಮಂಗಲಂನ ದಟ್ಟವಾದ ಕಾಡುಗಳ ಮೂಲಕ ಹಾದು ಹೋಗೋದ್ರಿಂದ ಅದನ್ನ ತಡೆಹಿಡಿಯಲಾಗಿದೆ. ಮೈಸೂರು ನಿಲ್ದಾಣದಲ್ಲಿ ಸಾಕಷ್ಟು ಒಳ್ಳೆಯ ರೀತಿಯಾದಂಥ ಸೌಕರ್ಯಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಪ್ರಮುಖವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಉಚಿತ ತುರ್ತು ವೈದ್ಯಕೀಯ ಆರೈಕೆ ಕೇಂದ್ರ, ಆಧುನಿಕ ವೈದ್ಯಕೀಯ ಉಪಕರಣಗಳ ನೆರವಿನಿಂದ ಇದು ಕೂಡಿದೆ.
ದೈಹಿಕವಾಗಿ ವಿಕಲಚೇತನರು ಮತ್ತು ಹಿರಿಯ ನಾಗರಿಕರನ್ನ ಅವರ ರೈಲುಗಳಲ್ಲಿ ಆಯಾ ಕೋಚ್ಗಳಿಗೆ ಸಾಗಿಸೋದಕ್ಕೆ ರೈಲ್ವೆ ನಿಲ್ದಾಣದಿಂದ ಬ್ಯಾಟರಿ ಬಗ್ಗಿ ಅಥವಾ ಗಾಲ್ಫ್ ಕಾರ್ಟ್ ಅನ್ನು ಕೂಡ ಒದಗಿಸಲಾಗುತ್ತೆ. ಮತ್ತೊಂದು ವಿಶೇಷ ಅಂದರೆ ಮೈಸೂರು ರೈಲು ನಿಲ್ದಾಣ ಪ್ರವಾಸಿಗರಿಗೆ ವೈಫೈ ಸೌಲಭ್ಯ ಕೊಟ್ಟ ಮೊದಲ ರೈಲು ನಿಲ್ದಾಣ ಆಗಿದೆ. ಈ ಸೌಲಭ್ಯವನ್ನು ಎರಡು ಸಾವಿರದ ಹತ್ತರಲ್ಲೇ ಪರಿಚಯಿಸಲಾಗಿತ್ತು. ರೈಲು ನಿಲ್ದಾಣದ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿರುವಂತಹ ಪ್ರಯಾಣಿಕರು ಈ ಸೌಲಭ್ಯವನ್ನು ಬಳಸಬಹುದು. ಹಲವು I T ಕಂಪನಿಗಳು ಮೈಸೂರಲ್ಲಿ ಇರೋದ್ರಿಂದಾಗಿ ಅತ್ಯಂತ ವೇಗವಾಗಿ ಹೊರಹೊಮ್ಮತಾ ಇರುವಂತಹ I T hub ಆಗಿರೋದ್ರಿಂದ ಇದು ಅನೇಕ ಪ್ರಯಾಣಿಕರಿಗೆ ಸಹಾಯಕ ಆಗಿದೆ. ಜೊತೆಗೆ ಮೊಬೈಲ್ಗಳನ್ನು ಚಾರ್ಜ್ ಮಾಡೋದಕ್ಕೂ ಕೂಡ ಇಲ್ಲಿ ಹಲವಾರು ಆಯ್ಕೆಗಳಿದೆ. ಬುಕಿಂಗ್ ಕೌಂಟರ್, ಎಕ್ಸಿಕ್ಯೂಟಿವ್ ಲಾಂಜ್ಗಳು ಹಾಗೆ ಪ್ಲಾಟ್ಫಾರ್ಮ್ಗಳಲ್ಲೂ ಕೂಡ ಪ್ಲಗ್ ಪಾಯಿಂಟ್ಗಳಿದೆ. ಜೊತೆಗೆ ಇಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇದೆ. ಅಲ್ಲದೆ ಇಂಗ್ಲಿಷ್ ಮತ್ತು ಕನ್ನಡದಲ್ಲಿ ರೈಲುಗಳ ಆಗಮನ ಮತ್ತು ನಿರ್ಗಮನವನ್ನು ಸೂಚಿಸುವಂಥ ಎಲ್ ಇ ಡಿ ಸೂಚನಾ ಫಲಕಗಳು ಕೂಡ ಇದೆ. ವಿಶ್ರಾಂತಿ ಕೊಠಡಿಗಳು, ಕಾಯುವ ಕೊಠಡಿಗಳು, ವಿವಿಧ ಬ್ಯಾಂಕ್ಗಳ ಎ ಟಿ ಎಂ ಕೌಂಟರ್ಗಳು ಕೂಡ ಮೈಸೂರು ರೈಲ್ವೆ ನಿಲ್ದಾಣದಲ್ಲಿ ಇರುವಂಥದ್ದು ವಿಶೇಷ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.